ಕರ್ನಾಟಕ ಚಲನಚಿತ್ರದಲ್ಲಿ ಹಾಸ್ಯ ಪಾತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿ ಉತ್ತರ ಕರ್ನಾಟಕದ ಕಲಿಯುಗದ ಕುಡುಕ ಎಂದು ಹೆಸರುವಾಸಿಯಾದ ರಾಜು ತಾಳಿಕೋಟೆಯವರು ಇನ್ನೂ ಬಾಳಿ ಬದುಕಿ ಉತ್ತರ ಕರ್ನಾಟಕದ ಕಲೆಯನ್ನ ಉತ್ತುಂಗಕ್ಕೇರಿಸಬೇಕಾಗಿತ್ತು. ಆದರೆ ದೈವ ಅವ ಅವರ ಜೀವನದಲ್ಲಿ ಆಟ ಆಡಿ ನಮ್ಮನ್ನೆಲ್ಲ ಅಗಲಿ ಬಹುದೂರ ಹೊರಟು ಹೋದ್ರು, ಬಾರದ ಲೋಕಕ್ಕೆ ಹೊರಟು ಹೋದ್ರು. ಅದಕ್ಕಾಗಿ ಅವರ ಹೆಸರಲ್ಲಿ ಒಂದು ನಿಮಿಷದ ಮೌನಾಚರಣೆ ಮಾಡಬೇಕು ಅಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ. ಯಾಕಂದ್ರೆ ರಂಗಭೂಮಿಗೆ ಒಂದು ಹೆಸರು ಕೊಟ್ಟವರೇ ಕಲಿಯುಗದ ಕುಡುಕ ಅಂದ್ರೆ ರಾಜು ತಾಳಿಕೋಟೆ. ಅದಕ್ಕಾಗಿ ಅವರ ಹೆಸರಲ್ಲಿ ಒಂದು ನಿಮಿಷದ ಮೌನಾಚರಣೆ ನಮ್ಮೆಲ್ಲರ ಕಲಾವಿದರು ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲ ಕಲಾವಿದರು ಬರಬೇಕು, ಎಲ್ಲ ಪಾತ್ರದವರು ಬರಬೇಕು. ಸುಪುತ್ರ, ಹಾಸ್ಯ ಕಲಾವಿದರು, ಚಲನಚಿತ್ರ ನಟರು ನಮ್ಮ ಧಾವಲ್ ಭೈ ಅವರು ನಮ್ಮ ಜೊತೆ ಏನೋ ನಮ್ಮ ಕನಸು ನನಸಾಗುವಂತ ಸಮಯ ಬಂದಿದೆ. ಅವರು ನಮ್ಮಲ್ಲಿ ಒಂದು ಹಾಸ್ಯ ಪಾತ್ರ ಮಾಡೋದಕ್ಕೆ ಕೇಳ್ಕೊಂಡಾಗ ಆಯ್ತು ಶಿವಣ್ಣ ಬರ್ತೀನಿ ಅಂತ ಒಪ್ಕೊಂಡು ನಮ್ಮಲ್ಲಿ ಇವತ್ತು ಹಾಸ್ಯ ಪಾತ್ರ ಮಾಡಕ್ ಬಂದಿದ್ದಾರೆ. ಅವರ ತಂದೆಯ ಸವಿನೆನಪಿಗೋಸ್ಕರ ಅದೇ ಅವರ ತಂದೆಯ ಛಾಯಾಚಿತ್ರವನ್ನು ಅವರಿಗೆ ಸನ್ಮಾನಿಸಿ ಗೌರವ ಸಮರ್ಪಣೆ ಮಾಡಬೇಕಂತೆ.
ಮತ್ತೆ ಹುಟ್ಟಿಸುವ ಈ ನೆಲದಲ್ಲಿ ಕನ್ನಡ ತಾಯಿಯ ಮಡಿಲಲ್ಲಿ ಮತ್ತೆ ಹುಟ್ಟಿಸುವ ಈ ಕನ್ನಡದಲ್ಲಿ.